ದೀಪ ಹಚ್ಚೋ ಕೆಲಸ ಎಷ್ಟು ಖುಷಿ ಕೊಡುತ್ತೆ. ಈ ದೀಪದ ಬೆಳಕು ನಮ್ಮ ಮನಸ್ಸಿನ ಒಳಗಡೆ ಹೋಗಿ ಮನಸ್ಸಲ್ಲಿ ಉಲ್ಲಾಸ ತುಂಬಿಡುತ್ತೆ. ಇದೇನ್ ಮಾಡ್ಬಿಟ್ಟೆ ನಾನು? ನಾನು ಯಾಕೆ ಇದನ್ನ ಆರಿಸ್ಬಿಟ್ಟೆ? ಈಗ ತಾನೇ ನಾನು ಇದರಿಂದ ಎಲ್ಲ ದೀಪಗಳನ್ನ ಹಚ್ಚಿದ್ದು. ಯಾಕೆಂದ್ರೆ ಎಲ್ಲಿ ತನಕ ಈ ಬತ್ತಿ ಬೇರೆ ದೀಪಗಳನ್ನ ಬೆಳಗ್ತಿತ್ತೋ ಅಲ್ಲಿ ತನಕ ಇದು ಉರಿತಿತ್ತು. ಆದ್ರೆ ಯಾವಾಗಿದು ಆ ಕೆಲಸ ನಿಲ್ಲಿಸ್ತೋ ಆಗ ತಾನೇ ಆರ್ ಹೋಗ್ಬೇಕಾಯ್ತು. ಅರ್ಥ ಆಯ್ತಾ? ಜೀವನನೂ ಇದೇ ಥರ ಪ್ರಕಾಶ ಕೊಡ್ತಾ ಇರ್ಬೇಕಿರೋದು. ನೀವು ಜೀವನದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ಪರೋಪಕಾರ ಮಾಡ್ತಾ ಇದ್ರೆ, ಯಾರಿಗಾದ್ರೂ ಸಹಾಯ ಮಾಡ್ತಾ ಇದ್ರೆ ನೀವು ಜೀವಂತವಾಗಿರ್ತೀರ. ಯಾವತ್ತದನ್ ಮಾಡೋದನ್ನ ನಿಲ್ಲಿಸ್ತೀರೋ ನೀವು ಉಸಿರಾಡ್ತಾ ಇದ್ರೂ ಸತ್ತೋರ್ ಥರ ಇರ್ತೀರ. ಅದಕ್ಕೆ ನಿಮ್ಮ ಉಸಿರು ಇರೋ ತನಕ ಆಶಾಭಾವದ ದೀಪಗಳನ್ನ ಹಚ್ತಾನೇ ಇರಿ. ನಾವು ಸತ್ ಮೇಲೂ ಕೂಡ ಅಮರರಾಗ್ತೀವಿ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಜೊತೆಗೆ ಪ್ರೀತಿಯಿಂದ ಹೇಳಿ ರಾಧೇ ರಾಧೆ.